ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಲೈನಿಂಗ್ ಬಟ್ಟೆನ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು, ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂತ ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಆವಾಗ ನಿಮಗೆ ನೀಟಾಗಿ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಮತ್ತು ಯಾವ ರೀತಿ ಕಟಿಂಗ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ನೀಟಾಗಿ ಶೋ ಕಮ್ಮಿ ಲೈನಿಂಗ್ ಬಟ್ಟೆಯಲ್ಲೇ ನಾವು ಹೇ ಹೇಗೆ ಕಟಿಂಗ್ ಮಾಡಬೇಕು ಅಂತ ಕ್ಲಿಯರಾಗಿ ಅರ್ಥ ಆಗುತ್ತೆ. ನಾನಿಲ್ಲಿ ಮೊದಲಿಗೆ ಈ ಬ್ಲ್ಯಾಕ್ ಕಲರ್ ಲೈನಿಂಗ್ ಬಟ್ಟೆನ ತೊಗೊಂಡಿದ್ದೀನಿ. ಇದು ದೊಡ್ಡ ಇಂಚ್ ಪನ್ನ. ದೊಡ್ಡ ಇಂಚ್ ಪನ್ನ ಅಂತ ಹೇಳಿದ್ರೆ ಉದ್ದ ಉದ್ದ ನೋಡ್ಕೊಳ್ಳಿ, ಇದು ಡಬಲ್ ಫೋಲ್ಡ್ ಇರುತ್ತಲ್ವಾ. ಇವಾಗ ನಮಗೆ ಈ ರೀತಿ ಕಟ್ ಮಾಡಿಕೊಡ್ತಾರೆ. ಇಲ್ಲಿ ಅಗಲದಲ್ಲಿ ಅವರು ನಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ, ನಮಗೆ ಎಂಬತ್ತು ಸೆಂಟಿಮೀಟರ್ ಬೇಕು ಅಂದರೆ ಎಂಬತ್ತು ಸೆಂಟಿಮೀಟರ್, ಒನ್ ಮೀಟ್ರ್ ಬೇಕಂದರೆ ಒನ್ ಮೀಟರು, ಅಂದರೆ ಈ ರೀತಿ ಈ ಕಡೆಯಿಂದ ಮೆಷರ್ ಮಾಡ್ತಾರೆ. ಇಲ್ಲಿ ಸಣ್ಣದಾಗಿ ಒಂದು ಎರಡು ಅಂತ ಕಾಣಿಸ್ತಿದೆ ಅಲ್ಲ, ಈ ಕಡೆಯಿಂದ ನಮಗೆ ಎಂಬತ್ತು ಬೇಕು ಅಂದರೆ ಎಂಬತ್ತು ಸೆಂಟಿಮೀಟರ್ ತಗೊಳ್ತಾರೆ, ಇಲ್ಲಿ ತೊಗೊಂಡು ಕೊಡ್ತಾರೆ. ಈ ಒಂದು ಮೀಟರ್ ಬೇಕು ಅಂದರೆ ಒನ್ ಮೀಟರು. ಈ ಉದ್ದ ಅಂತೂ ಬದಲಾಗಲ್ಲ, ಇದು ದೊಡ್ಡ ಇಂಚ್ ಪನ್ನ, ಇದು ಸೇಮೇ ಇರುತ್ತೆ. ಈ ಅಗಲದಲ್ಲಿ ಮಾತ್ರ ನಮ್ಗೆ ಎಷ್ಟು ಬೇಕು ಅನ್ನೋದು ಅಷ್ಟನ್ನ ಕಟ್ ಮಾಡಿ ಕೊಡ್ತಾರೆ.
ಇವಾಗ ನಾನಿಲ್ಲಿ ಒಂದು ಎಂಬತ್ತು ಸೆಂಟಿಮೀಟರ್ ತೊಗೊಂಡು ಬಂದಿದ್ದೀನಿ. ಮತ್ತು ನಾನಿಲ್ಲಿ ದೊಡ್ಡ ಇಂಚ್ ಪನ್ನನ ತೊಗೊಂಡಿದ್ದೀನಿ ಅಂತ ಹೇಳದ್ನಲ್ಲ, ದೊಡ್ಡ ಇಂಚ್ ಪನ್ನ ಅಂದರೆ ನೋಡಿ ಇಲ್ಲಿ ಈ ಎಡ್ಜಿಂದ ನಮಗೆ ಇದು ಒಂದು ಇಪ್ಪತ್ತರಿಂದ ಇಪ್ಪತ್ತ ಇಪ್ಪತ್ತೂವರೆ, ಡಬಲ್ ಫೋಲ್ಡಲ್ಲಿ ಇಪ್ಪತ್ತೂವರೆ ತನಕನೂ ಬರುತ್ತೆ. ಫುಲ್ ಓಪನ್ ಮಾಡಿಕೊಂಡ್ರೆ ನಮಗೆ ಒಂದು ನಲವತ್ತೆರಡು ಇಂಚ್ ಬರುತ್ತೆ, ನಲವತ್ತೊಂದರಿಂದ ನಲವತ್ತೆರಡು ಇಂಚ್ ಬರುತ್ತೆ ಅದು. ಇಲ್ಲಿ ಒಂಚೂರು ವೇರಿಯೇಷನ್ ಇರೋದ್ರಿಂದ ಅದು ನನಗೆ ಕಮ್ಮಿ ತೋ ತೋರಿಸ್ತಾ ಇದೆ ಅಷ್ಟೇ. ಸೊ ಈ ರೀತಿ ಚಿಕ್ಕ ಪನ್ನ ಅಂತಂದರೆ ಒಂದು ಮೂವತ್ತೆರಡು ಇಂಚ್ ಬರುತ್ತೆ. ಅದನ್ನು ಡಬಲ್ ಫೋಲ್ಡಲ್ಲಿ ಒಂದು ಹದಿನೈದರಿಂದ ಹದಿನಾರೂವರೆ ಇಂಚ್ ಅಷ್ಟೇ ಬರುತ್ತೆ ಅದು. ಇದಿವಾಗ ನಾನು ಕಾಟನ್ ಲೈನಿಂಗ್ಗೆ ಹೇಳ್ತಾ ಇರೋದು. ಇದೇ ಥರ ಪಾಲಿಸ್ಟಾರ್ ಮೆಟೀರಿಯಲ್ಗೂ ಸಹ ದೊಡ್ಡ ಪನ್ನ ಚಿಕ್ಕ ಪನ್ನ ಅಂತ ಬರುತ್ತೆ. ನೀವು ಯಾವ ಯಾವುದಾದ್ರೂ ತಗೊಳ್ಳಿ, ಯಾವುದಾದ್ರೂ ಓಕೆ. ಬಟ್ ಏನಪ್ಪ ಅಂತಂದರೆ ನಾವು ಚಿಕ್ಕ ಪನ್ನ ತೊಗೊಂಡಾಗ ಒಂದು ಸ್ವಲ್ಪ ಮೀಟರ್ ಜಾಸ್ತಿ ತೊಗೊಬೇಕು. ಅಂದರೆ ಇವಾಗ ಒಂದು ಮೀಟರ್ ತೊಗೊಳ್ಬೇಕು, ಒಂದು ಒಂದು ಹತ್ತು ನಲ್ವತ್ತು ಸೈಜ್ ಇರೋರಿಗೆಲ್ಲ ಒಂದು ಒಂದು ಹತ್ತು ಒಂದು ಇಪ್ಪತ್ತು ತನಕ ತೊಗೊಬೇಕಾಗತ್ತೆ. ಅದೇ ಏನಾದರೂ ದೊಡ್ಡ ಪನ್ನದಲ್ಲಿ ಅಂತಂದರೆ ಒಂದು ಎಂಬತ್ತೈದರ ಒಳಗಡೆ ತೊಗೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನು ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ ಒಂದು ಪೇಪರ್ ಸಹಾಯದಿಂದ ತೋರಿಸ್ಕೊಡ್ತೀನಿ.
ಇವಾಗ ಫಾರ್ ಎಕ್ಸಾಂಪಲ್ ಈ ರೀತಿ ಅಂತ ಅಂದ್ಕೊಳ್ಳಿ, ಈ ರೀತಿ ಕೊಟ್ಟಿರ್ತಾರೆ. ಇದು ವೇರಿಯೇಷನ್ ಆಗುತ್ತೆ, ಇದು ದೊಡ್ಡ ಇಂಚು ಅಥವಾ ಮೂವತ್ತೆರಡು ಇಂಚ್ ಪನ್ನನೋ ಇದು ವೇರಿಯೇಷನ್ ಆಗುತ್ತೆ ಹೊರತಾಗಿ ಇಲ್ಲಿ ನಾವು ತಗೊಳ್ಳೋದು ಸೇಮ್ ಎಂಬತ್ತು ಸೆಂಟಿಮೀಟರ್ ಅಂದರೆ ಇಷ್ಟು, ಒನ್ ಮೀಟರ್ ಅಂದರೆ ಇಷ್ಟು, ಈ ರೀತಿ ತೊಗೊತೀವಿ. ಸಿಂಪ್ಲಿ ಇವಾಗ ಏನು ಮಾಡಬೇಕು ಅಂತ ಅಂದರೆ ಮೊದಲಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದು ಬೇಸಿಕ್ಕು, ಇವಾಗ ಟೈಲರಿಂಗ್ ಕಲಿತಿರೋರಿಗೆ ನಾನು ಹೇಳ್ಕೊಡ್ತಾ ಇರೋದು. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದು ಫೋಲ್ಡೆಡ್ ಸೈಡ್ ನಮ್ಮ ಕಡೆ ಇರುತ್ತೆ, ಎಡ್ಜ್ ಎಡ್ಜ್ ಸೈಡು ಆ ಕಡೆ ಇರುತ್ತೆ, ಓಕೆನಾ, ಆಪೋಸಿಟ್ ಸೈಡ್ ಇರುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದೇನಿದೆ ಅಗಲ, ನಮ್ಮದು ಅಗಲ ಏನಿದೆ ಅದನ್ನು ಇವಾಗ ನಮ್ಗೆ ಅಗಲ ಎಷ್ಟು ಬೇಕು ಅಂತ ನೋಡಿಕೊಂಡು ಎಂಟೂವರೆನೋ, ಬಾಡಿ ಅಗಲ ಎಂಟೂವರೆನೋ ಅಥವಾ ಚೆಸ್ಟ್ ಅಗಲ ಏನಂತ ಕರಿತೀರೋ ಅದು ನಿಮಗೆ ಬಿಟ್ಟಿದ್ದು. ಆ ಥರ ಚೆಸ್ಟ್ ಅಗಲ ಎಷ್ಟು ಬೇಕು ನೋಡಿಕೊಂಡು ಅದಕ್ಕೆ ಪ್ಲಸ್ ಒಂದೂವರೆ ಇಂಚ್ ಅಥವಾ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಬಿಟ್ಕೊಂಡು ಇದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ಓಕೆನಾ? ಇವಾಗ ಈ ಪಾರ್ಟಲ್ಲಿ ನಮಗೇನು ಬರುತ್ತೆ, ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಎಲ್ಲ ಬರುತ್ತೆ. ಯಾವಾಗ ದೊಡ್ಡ ಇಂಚ್ ಪನ್ನ ಆಗಿದ್ದರೆ ನಮಗೆ ಎಲ್ಲನೂ ಬರುತ್ತೆ. ಬೆನ್ನೇನಾದರೂ ಉದ್ದ ಇದ್ದರೂ, ಎಷ್ಟೇ ಉದ್ದ ಇರಲಿ, ಹದಿನೈದು ಇಂಚ್ ಉದ್ದ ಇದ್ರೂ ಸಹ ನಮಗೆ ಇದೇ ಪಾರ್ಟಲ್ಲಿ ಫ್ರಂಟು ಬ್ಯಾಕು ಹಾಗೆ ಕ್ರಾಸ್ ಬೆಲ್ಟು ಎಲ್ಲನೂ ಬರುತ್ತೆ. ಅದೇ ನಾವೇನಾದರೂ ಮೂವತ್ತೆರಡು ಇಂಚ್ ಪನ್ನನ ತಗೊಂಡ್ರೆ ಬರೀ ಫ್ರಂಟ್ ಬ್ಯಾಕ್ ಅಷ್ಟೇ ಬರುತ್ತೆ. ಕೆಲವೊಂದ್ಸಲಿ ಬೆನ್ನು ಉದ್ದ ಇದ್ರೂ ನಮಗೆ ಶಾರ್ಟೇಜ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ನಾವೇನು ಮಾಡಬೇಕಾಗತ್ತೆ, ಇದು ಈ ಈ ಲೆಂತ್ ಅಗಲ ಇರುತ್ತಲ್ಲ, ಈ ಒಂದು ಒಂದು ಮೀಟರು ಅಥವಾ ಎಂಬತ್ತು ಸೆಂಟಿಮೀಟರ್ ಅಂತ ಏನು ತಗೊಂಡಿರ್ತೀವಲ್ಲ ಈ ಲೆಂತ್, ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಓಪನ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ ನೋಡಿ, ಈ ಲೆಂತ್ ದೊಡ್ಡದಾಗುತ್ತೆ. ಯಾವುದ್ರಲ್ಲಿ, ಮೂವತ್ತೆರಡು ಇಂಚ್ ಪನ್ನದಲ್ಲಿ ಈ ಲೆಂತ್ ದೊಡ್ಡದಾಗುತ್ತೆ. ಅದು ಆ ಈ ಲೆಂತ್ ದೊಡ್ಡದಾದ್ಮೇಲೆ ಮತ್ತೆ ಈಗ ಫೋಲ್ಡ್ ಮಾಡ್ಕೊಳ್ಳಿ, ಆವಾಗ ಅಗಲ ಅನ್ನೋದು ನಮಗೆ ಸಿಗುತ್ತೆ. ಅದಾದಮೇಲೆ ಅಗಲ ಆದಮೇಲೆ ನಾವು ಮೂವತ್ತೆರಡು ಇಂಚು ಚಿಕ್ಕ ಇಂಚ್ ಪನ್ನದಲ್ಲಿ ನಾವು ಕೇರ್ಫುಲ್ಲಾಗಿ ನೋಡ್ಕೊಬೇಕು ಕಟಿಂಗ್ ಮಾಡೋದಕ್ಕೂ ಮುಂಚೆ. ಇವಾಗ ಈ ಉದ್ದದಲ್ಲಿ ನಮಗೆ ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಎಲ್ಲ ಬರುತ್ತೆ. ಇನ್ನು ಉಳಿದಿರೋ ಪಾರ್ಟಲ್ಲಿ ನಮಗೆ ಸ್ಲೀವ್ಸು ಉದ್ದ ಸ್ಲೀವ್ಸ್ ಕೊಟ್ಟಿದ್ರೆ ಆ ಸ್ಲೀವ್ಸು ಕರೆಕ್ಟಾಗಿ ಬರ್ತಿದ್ಯಾ ಅಂತ ನಾವು ಇಲ್ಲಿ ಮೆಷರ್ ಮಾಡಿ ನೋಡ್ಕೊಬೇಕಾಗತ್ತೆ. ಈ ಕಡೆ ಮೆಷರ್ ಮಾಡಿ ನೋಡ್ಕೊಬೇಕಾಗತ್ತೆ. ಯೂಶ್ವಲಿ ಉದ್ದ ಸ್ಲೀವ್ಸ್ ಅಂತ ಅಂದರೆ ಹತ್ತು ಹತ್ತುವರೆ ರೆಡಿ ತೊಗೊತಾರೆ. ನೋಡಿಕೊಂಡು ನಮಗೆ ಅದು ಪ್ಲಸ್ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ಸೇರಿಸಿ ಬರ್ತಾ ಇದೆಯಾ ಅಂತ ಈ ಕಡೆ ನೋಡಿಕೊಂಡು ನಾವು ಅಗ್ಲನ ಕಟ್ ಮಾಡ್ಕೊಬೇಕಾಗತ್ತೆ. ಈ ಉದ್ದ ಯಾವಾಗ ಬರುತ್ತೆ ಅಂದರೆ ನಾವು ಕಟಿಂಗ್ ಮಾಡ್ಕೊಬೇಕಾದ್ರೆ, ಅಂದರೆ ನಾವು ತೊಗೊಬೇಕಾದ್ರೆ ಎಂಬತ್ತು ಸೆಂಟಿಮೀಟ್ರು ಅಥವಾ ಒಂದು ಮೀಟ್ರು ನಾವು ನೀಟಾಗಿ ಹೇಳಿ ತೊಗೊಂಡಾದ ತೊಗೊಬೇಕಾಗತ್ತೆ. ಆವಾಗ ಈ ಉದ್ದನೂ ಬರುತ್ತೆ, ಈ ಕಡೆ ಬರುತ್ತೆ. ಓಕೆನಾ? ಇವಾಗ ನಾವು ಹಿಂಗೆ ಫೋಲ್ಡ್ ಮಾಡ್ಕೊಂಡಿದ್ದಾಯಿತು. ಇವಾಗ ಫೋಲ್ಡ್ ಮಾಡಿಕೊಂಡು ನಾವು ಈ ಥರನೇ ಫೋಲ್ಡ್ ಮಾಡ್ಕೊಳ್ಳೋಣ. ಗೊತ್ತಾಯ್ತಾ? ಇವಾಗ ನೋಡಿ, ಈ ಥರ ಕೊಟ್ಟಿರ್ತಾರೆ ಲೈನಿಂಗ್ ಬಟ್ಟೆ, ಈ ಥರ ಕಟಿಂಗ್ ಮಾಡಿಕೊಂಡು ತೊಗೊಂಡು ಬಂದಿರ್ತೀವಿ. ಇದು ನಮ್ಗೆ ಎಷ್ಟು ಬೇಕು, ಎಂಬತ್ತು ಬೇಕೋ ಅಥವಾ ಒಂದು ಮೀಟರ್ ಬೇಕೋ, ಅದು ನಮ್ಮ ಚಾಯ್ಸ್. ಅದನ್ನು ಯಾವ ರೀತಿ ತೊಗೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ, ಯಾವ ರೀತಿ ಮೆಷರ್ಮೆಂಟ್ ಮಾಡಿಕೊಂಡು ತೊಗೊಬೇಕಾಗತ್ತೆ ಅಂತ. ಇವಾಗ ಇದು ಆಯಿತು. ಇದನ್ನು ನಾನೇನು ಮಾಡಿದೆ, ಇವಾಗ ನನಗೆ ಹೀಗೀಗೆ ಸಾಲ್ತಾ ಇಲ್ಲ, ಫ್ರಂಟು ಬ್ಯಾಕು ಬರ್ತಾ ಇಲ್ಲ, ಅವ್ರದ್ದು ಬೆನ್ನು ಉದ್ದ ಇದೆ ಅಂತ ಅಂದ್ಕೊಳ್ಳಿ. ಬೆನ್ನು ಉದ್ದ ಇದೆ. ಅದಾದಮೇಲೆ ನೆಕ್ಸ್ಟು ಚೆಸ್ಟಲ್ಲಿ ನಾವು ಮಿಡಲ್ ಪಾಯಿಂಟು ಶೇಪ್ಗೆ ಅಂತ ಮಿಡಲ್ ಪಾಯಿಂಟ್ ನಾವೇನು ತೆಗಿತೀವಿ ಅಲ್ಲ, ಆ ಲೆಂತ್ನ ನೋಡ್ಕೊಬೇಕಾಗತ್ತೆ ಈ ಎರಡನ್ನ ಮೆಷರ್ಮೆಂಟ್ ಮಾಡೋದಕ್ಕೆ. ಇವಾಗ ಬ್ಯಾಕಲ್ಲಿ ಈ ಲೆಂತ್ನ ನೋಡ್ಕೊತೀವಿ, ಬ್ಯಾಕ್ ಉದ್ದ ಬ್ಯಾಕ್ ಉದ್ದ. ಅದಾದಮೇಲೆ ಇಲ್ಲಿ ಫ್ರಂಟಲ್ಲಿ ಈ ಲೆಂತು ಮಿಡ್ ನಾವೇನಿಲ್ಲಿ ಫಸ್ಟ್ದು ಡಾಟ್ ಹಿಡ್ದಿರ್ತೀವಲ್ಲ ಚೆಸ್ಟ್ ಹತ್ರ, ಈ ಲೆಂತ್ನ ನೋಡ್ಕೊಬೇಕು. ಬ್ಯಾಕ್ಗೂ ಒಂದು ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಮತ್ತು ಫ್ರಂಟ್ಗೂ ಒಂದು ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅಂತ ನೋಡ್ಕೊಬೇಕು. ಇದು ಎಲ್ಲನೂ ಕರೆಕ್ಟಾಗಿ ಈ ಜಾಗದಲ್ಲಿ ಬರ್ತಾ ಇದೆಯಾ, ಅಲ್ಲಿಗೆ ಕರೆಕ್ಟಾಗಿ ಸೆಟ್ ಆಗತ್ತಾ ಅಂತ ಕ್ಲಿಯರಾಗಿ ನೋಡಿಕೊಂಡು, ಸೆಟ್ ಆದರೆ ಅಲ್ಲಿಗೆ ಅಲ್ಲಿಗೆ ಅದು ಸರಿ ಹೋದರೆ ಹಿಂಗೆ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಫುಲ್ಲು ಓಪನ್ ಮಾಡಿ ಹೀಗೆ ಮಾಡಿಸ್ಕೊಂಡು, ಗೊತ್ತಾಗ್ತಿದೆ ಅಲ್ಲ, ಹೀಗಿರೋದನ್ನು ಹೀಗೆ ಓಪನ್ ಮಾಡಿ ಹೀಗೆ ಮಾಡಿಸ್ಕೊತಾ ಇದ್ದೀನಿ.
ಅರ್ಥ ಆಯ್ತಾ? ಇದನ್ನು ಹೀಗೆ ಟರ್ನ್ ಮಾಡ್ಕೊತಾ ಇದ್ದೀನಿ. ಹೀಗೆ ಟರ್ನ್ ಮಾಡಿಕೊಂಡು ಮತ್ತೆ ಹೀಗೆ ಅಗ್ಲನ ತಗೊಳ್ಳೋಣ. ನಮಗೆ ಎಷ್ಟು ಬೇಕು ಅಷ್ಟು ಅಗ್ಲನ ನೋಡಿಕೊಂಡು ಸ್ಲೀವ್ಸ್ ಕಡೆಗೆ ಇನ್ನೆಷ್ಟು ಬೇಕಾಗುತ್ತೆ ನೋಡಿಕೊಂಡು, ಆಲ್ಮೋಸ್ಟ್ ಏನು ಗೊತ್ತಾ, ಸ್ಲೀವ್ಸ್ ಇದೇನಿರುತ್ತೆ ಇದನ್ನು ನಾವು ಹೀಗೆ ಮಡಿಸ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಸ್ಲೀವ್ಸ್ ಅಗಲ ಕರೆಕ್ಟಾಗಿ ಬರುತ್ತೆ. ಈ ರೀತಿ ಫುಲ್ ಅಗಲ ಬಂದಾಗ ಇದರಲ್ಲಿ ನಾವು ಯಾವುದೇ ರೀತಿ ಪ್ಯಾಚ್ ಹಾಕೋ ಅವಶ್ಯಕತೆ ಇರಲ್ಲ. ಸೊ ಈ ರೀತಿ ನೋಡಿಕೊಂಡು ನಾವು ಕರೆಕ್ಟಾಗಿ ಹೀಗೆ ಶೇಪ್ ಕೊಟ್ಕೊಂಡ್ರೆ ನೀಟಾಗಿ ನಮಗೆ ಅಲ್ಲಿಗೆ ಅದು ಸರಿ ಹೋಗುತ್ತೆ. ಏನಿದೆ ಈ ಲೆಂತ್ಗೆ ಒಂದು ಮೂರು ಇಂಚು ಮೂರುವರೆ ಇಂಚು ಮೈನಸ್ ಮಾಡಿಕೊಂಡು ಹೀಗೆ ಹೀಗೆ ಶೇಪ್ ಕೊಟ್ಕೊಂಡ್ರೆ ಅಲ್ಲಿಗೆ ನಮಗೆ ಸ್ಲೀವ್ಸು ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇದು ಏನು ನಮಗೆ ಇನ್ನೇ ಇಲ್ಲಿ ಕ್ರಾಸ್ ಬೆಲ್ಟ್ ನಾವು ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಏನೂ ಸಿಗಲ್ಲ, ಕರೆಕ್ಟಾಗಿ ಕ ಸರಿ ಹೋಗ್ಬಿಡುತ್ತೆ. ಇಲ್ಲ ಅಕಸ್ಮಾತ್ ಶಾರ್ಟೇಜ್ ಇದೆ ಅಂದಾಗ ಇಲ್ಲಿ ನಾವೇನು ಶೇಪ್ ತೆಗಿತೀವಲ್ಲ, ಇದು ಇಲ್ಲಿ ಪಕ್ಕದಲ್ಲಿ ಪ್ಯಾಚ್ ಹಾಕೊಂಡ್ರೆ ಅಥವಾ ಇಲ್ಲಿ ಶೇಪ್ ತೆಗಿತೀವಲ್ಲ ಇದನ್ನು ಪ್ಯಾಚ್ ಹಾಕೊಂಡ್ರೆ ನಮ್ಗೆ ಇದು ಕರೆಕ್ಟಾಗಿ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಸ್ಲೀವ್ಸ್ಗೆ ಅಷ್ಟೇ ಬಿಟ್ಟರೆ ಇನ್ನು ಈ ಪಾರ್ಟಲ್ಲಿ ನಮ್ಗೆ ಇನ್ನೇನು ಎಕ್ಸ್ಟ್ರಾ ಸಿಗಲ್ಲ. ಇನ್ನು ಈ ಪಾರ್ಟಲ್ಲಿ ನಾವು ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಮೂರು ಬರೋ ಥರ ನಾವು ನೋಡ್ಕೊಬೇಕು. ಇವಾಗ ಹೆಂಗಿದ್ರು ಇದು ಉದ್ದ ಇರುತ್ತಲ್ವ, ನಾವು ಈ ರೀತಿ ಅಡ್ಡ ಅಡ್ಡ ಫೋಲ್ಡ್ ಮಾಡಿರೋದ್ರಿಂದ ಉದ್ದ ಬಂದೇ ಬರುತ್ತೆ. ಸೊ ಅದನ್ನು ಹೀಗೆ ಓಪನ್ ಮಾಡ್ಕೊಂಡು, ಹೀಗೆ ಫೋಲ್ಡೆಡ್ ಇರೋದನ್ನ ಹೀಗೆ ಓಪನ್ ಮಾಡಿಕೊಂಡು, ಹೀಗೆ ಫುಲ್ಲು ಓಪನ್ ಮಾಡಿಕೊಂಡು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಓಕೆನಾ? ಅರ್ಥ ಆಯಿತು ಅಂತ ಅನ್ಕೋತೀನಿ. ಕ್ಲಿಯರಾಗಿ ನೋಡ್ಕೊಳ್ಳಿ. ಈ ರೀತಿ ನಾವು ಇಟ್ಕೊಂಡು ಅಗಲನ ಕಟ್ ಮಾಡಿರ್ತೀವಿ ನೋಡಿ, ಇದು ಅಗಲ, ಇದು ಅಗಲ. ಓಕೆನಾ? ಇದು ಫ್ರಂಟ್ಗೆ ಅಗಲನೂ ಅಷ್ಟೇ, ಬಾಡಿಗೆ ಹಿಂದೆ ಬೆನ್ನಿಗೂ ಸಹ ಇದೇ ಅಗಲ, ಕ್ರಾಸ್ ಬೆಲ್ಟ್ಗೂ ಇದೇ ಅಗಲ, ಇದು ಅಗಲ, ಇದು ಉದ್ದ ಅಂತ ನಾವು ತೊಗೊಂಡಿರೋದು. ಅದನ್ನೇನು ಮಾಡಿ ಹೀಗೆ ಓಪನ್ ಮಾಡ್ಕೊಳ್ಳಿ. ಅರ್ಧ ಅಂದರೆ ಕಾಲು ಭಾಗದಲ್ಲಿ ಇಷ್ಟ ಆಯಿತು. ಹೀಗೆ ಓಪನ್ ಮಾಡ್ಕೊಂಡಾಗ ಫುಲ್ ಒನ್ ಪಾರ್ಟ್ ಇಷ್ಟ ಆಯಿತು. ಮತ್ತು ಅದನ್ನು ಹೀಗೆ ಓಪನ್ ಮಾಡ್ಕೊಳ್ಳಿ, ಫ್ರಂಟು ಬ್ಯಾಕು ಅಂತ ಬರುತ್ತೆ. ಮತ್ತು ಅದನ್ನು ಈಗ ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಮತ್ತು ಇನ್ನೇನು ಇಲ್ಲಿ ಕೆಳಗಡೆಯಿಂದ ಇವಾಗ ನೋಡಿ ಅಗಲ ಬಂತಲ್ವಾ, ಇವಾಗ ಕೆಳಗಡೆಯಿಂದ ಇದು ಕೆಳಗಡೆ ಪಾರ್ಟ್ ಅಂತ ಅಂದ್ಕೊಂಡು ಏನು ಮಾಡಿ, ಕೆಳಗಡೆಯಿಂದ ನಮಗೆ ಬ್ಯಾಕು ಎಷ್ಟು ಉದ್ದ ಬೇಕೋ, ಇವಾಗ ಅಂದಾಜಿಗೆ ಒಂದು ಹದಿನಾಲ್ಕು ಇಂಚ್ ಬೇಕು ಅಂತ ಅಂದ್ಕೊಳ್ಳಿ. ಹದಿನಾಲ್ಕು ಇಂಚ್ ಬೇಕಾಗಿರುತ್ತೆ. ಹದಿನಾಲ್ಕು ಇಂಚನ್ನ ನಾವು ಕೆಳಗಡೆಯಿಂದ ಈ ರೀತಿ ಟೇಪಲ್ಲಿ ಕೆಳಗಡೆಯಿಂದ ಒಂದು ಹದಿನಾಲ್ಕು ಇಂಚು ಎಲ್ಲಿ ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ನ ಮಾಡಿ ಅಲ್ಲಿಂದ ಇನ್ನು ಉಳಿದ ಅಂಥದ್ದನ್ನು ಎಲ್ಲನೂ ಸಹ ನಾವು ಹೀಗೆ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಓಕೆನಾ? ಇಷ್ಟೊಂದು ಬರಲ್ಲ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಅಷ್ಟೇ. ಇವಾಗ ಹಿಂಗಿರುತ್ತೆ ಅಂದ್ಕೊಳ್ಳಿ. ಹ್ಞೂ ಸರಿ ಹೋಗು, ಹೀಗಿರುತ್ತಲ್ಲ, ಇಲ್ಲಿಂದ ಆಲ್ಮೋಸ್ಟ್ ನಮಗೆ ಈ ಅರ್ಧ ಭಾಗ ಏನು ಈಗ ಅರ್ಧ ಇರುತ್ತಲ್ಲ, ಇದು ಕರೆಕ್ಟಾಗಿ ಈಗ ಸಮ ಇರುತ್ತಲ್ಲ, ಇದಕ್ಕಿಂತ ಒಂಚೂರು ಕೆಳಗಡೆನೆ ಬರುತ್ತೆ, ಇಷ್ಟು ಬರುತ್ತೆ. ಓಕೆನಾ? ಬೆನ್ನಿಗಿಂತ ಫ್ರಂಟು ಒಂಚೂರು ಉದ್ದ ಬರುತ್ತೆ, ಈ ರೀತಿ ಕಾಣಿಸುತ್ತೆ ಹಿಂದೆಗಡೆ.
ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ನಾವೇನು ಮಾಡಬೇಕಾಗಿರುತ್ತೆ, ಶ್ ಇಲ್ಲಿಂದ ಶೋಲ್ಡರ್ ಮಾರ್ಕಿಂಗು, ಅದಾದಮೇಲೆ ಕತ್ ಮಾರ್ಕಿಂಗು, ಅದಾದಮೇಲೆ ಕತ್ತು ಶೇಪು, ಹೀಗೆ ಶೋಲ್ಡರ್ದು ಕಂಕ್ಲು ಶೇಪ್ ಕೊಡಬೇಕಾಗತ್ತೆ. ಅದಾದಮೇಲೆ ಫ್ರಂಟ್ಗೆ ಇಲ್ಲಿ ಒಂದು ಮಾರ್ಕಿಂಗು, ಇಷ್ಟು ಬರಲ್ಲ, ಇಷ್ಟು ಅಂದ್ಕೊಳ್ಳಿ, ಹೆಂಗೋ ಇಷ್ಟು. ಆದ ನಂತರ ಇಲ್ಲಿ ಡಾಟ್ ಹಿಡಿಯೋದಕ್ಕೆ, ಆದ ನಂತರ ಇಲ್ಲಿ ಈ ರೀತಿ ಫ್ರಂಟ್ ಶೇಪ್ ಅನ್ನೋದು ಬರುತ್ತೆ. ಓಕೆನಾ? ಈ ರೀತಿ ಫ್ರಂಟ್ ಶೇಪ್ ಬರುತ್ತೆ. ಇನ್ನು ಉಳಿದ ಭಾಗ ಏನಿರುತ್ತೆ ಅದನ್ನು ನಾವು ಹೀಗೆ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಅದು ಇದನ್ನು ಹೀಗೆ ಕಟ್ ಮಾಡ್ಕೊಂಡು ತೆಗೆದುಬಿಡ್ಬೇಕು ಫಸ್ಟು. ಓಕೆನಾ? ಇದನ್ನು ಹಿಂಗೆ ಕಟ್ ಮಾಡ್ಕೊಂಡು ತೆಗೆದ್ರೆ ನೆಕ್ಸ್ಟ್ ಇಲ್ಲಿ ಏನಿರುತ್ತೆ ಇದನ್ನು ಹೀಗೆ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು, ಹೇಗಿದ್ರು ನಮಗೆ ಕ್ರಾಸ್ ಬೆಲ್ಟ್ಗೆ ಎರಡು ಬೇಕೇ ಬೇಕಾಗಿರುತ್ತೆ, ಅಂದರೆ ನಾಲ್ಕು ಬಟ್ಟೆ ಬೇಕು ಲೈನಿಂಗ್ ಪಾರ್ಟು. ಅದನ್ನು ನೀಟಾಗಿ ನೋಡಿಕೊಂಡು ಒಂದು ಮಾರ್ಕ್ನ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಅಲ್ಲಿಗೆ ಕ್ರಾಸ್ ಬೆಲ್ಟು ಸಹ ನಮ್ಗೆ ಇಲ್ಲೇ ಸಿಗುತ್ತೆ. ಅದ್ರ ಒಳಗಡೆ ಹಾಕೋ ಎಕ್ಸ್ಟ್ರಾ ಒಳಗಡೆ ಪಾರ್ಟು ಸಹ ನಮ್ಗೆ ಇಲ್ಲೇ ಸಿಗುತ್ತೆ. ಅಂದರೆ ಕ್ರಾಸ್ ಬೆಲ್ಟ್ ಎರಡು ಲೈನಿಂಗು, ಇದು ಎರಡು ಲೈನಿಂಗ್ ಪಾರ್ಟ್ ಆಗಿರುತ್ತೆ. ಫ್ರಂಟಲ್ಲಿ ಇದಾಗಿರುತ್ತೆ, ಇದು ಬ್ಯಾಕು, ಇದು ಫ್ರಂಟು, ಎರಡನ್ನೂ ಅಟ್ಯಾಚ್ ಮಾಡಿಕೊಂಡ್ರೆ ಹೀಗೆ ಬರುತ್ತೆ. ಓಕೆನಾ? ಈ ರೀತಿ ನಾವು ಕಟಿಂಗ್ ಮಾಡ್ಕೊಬೇಕಾಗಿರತ್ತೆ. ಇದು ಸ್ಲೀವ್ಸ್ ನೋಡಿ, ಇಷ್ಟೇ ಕರೆಕ್ಟಾಗಿ ನಾವು ಏನು ತೊಗೊಂಡಿರ್ತೀವಿ ಅದು ಬರುತ್ತೆ. ಇವಾಗ ನಿಮಗೆ ಕ್ಲಿಯರಾಗಿ ಯಾವ ರೀತಿ ನಾವು ಫೋಲ್ಡ್ ಮಾಡ್ಕೊಬೇಕು ಅನ್ನೋದು ಗೊತ್ತಾಗಿದೆ ಅಂತ ಅಂದ್ಕೊತೀನಿ.
ಸೊ ಬಿಗಿನರ್ಸ್ಗೋಸ್ಕರ ನಾನು ಈ ವಿಡಿಯೋನ ತೊಗೊಂಬಂದಿದ್ದೆ. ವಿಡಿಯೋ ಏನಾದರೂ ಒಂಚೂರಾದರೂ ಯೂಸ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಕಲಿತಾ ಇದ್ದರೆ ವಿಡಿಯೋಗಳನ್ನ ಶೇರ್ ಮಾಡಿ. Thank.